ಉತ್ತರದಲ್ಲಿ ಅಗೋ ಹಿಮಾಲಯ, ದಕ್ಷಿಣದಲ್ಲಿ ಈ ಶ್ರೀಲಂಕಾ, ದಕ್ಷಿಣದಲ್ಲಿ ಈ ಶ್ರೀಲಂಕಾ. ಮುಮ್ಮಡಿ ಗೋವಿಂದನ ಈ ಪೌರುಷ ಹಾರಿಸಿತು ರಾಜ್ಯದ ಜಯದ ಪತಾಕ,
ಹಾರಿಸಿತು ರಾಜ್ಯದ ಜಯದ ಪತಾಕ.
ಮೂರನೇ ಗೋವಿಂದನ ಮಗನವನು ಅಮೋಘ ವರ್ಷ ನೃಪತುಂಗನು,
ಅಮೋಘ ವರ್ಷ ನೃಪತುಂಗನು.
ದೀರ್ಘಕಾಲದ ಆಡಳಿತವನು ನಡೆಸಿದ ಶ್ರೇಷ್ಠ ದೊರೆಯವನು,
ನಡೆಸಿದ ಶ್ರೇಷ್ಠ ದೊರೆಯವನು.
ಹಾ, ಈ ಮುಮ್ಮಡಿ ಗೋವಿಂದ ಇದ್ದಾನಲ್ಲ,
ಅವನೇನ್ ಮಾಡ್ದ ಅಣ್ಣಯ್ಯ?
ಅವನೇನು ಮಾಡ್ಲಿಲ್ಲ. ಅವನು ತನ್ನ ಸೈನ್ಯವನ್ನ ತಗೊಂಡೋಗಿ ರಾಜ್ಯನ ಎಷ್ಟು ವಿಸ್ತಾರ ಮಾಡ್ದ ಅಂತಂದ್ರೆ, ಉತ್ತರದಲ್ಲಿ ಹಿಮಾಲಯದವರೆಗೆ, ದಕ್ಷಿಣದಲ್ಲಿ ಶ್ರೀಲಂಕಾದವರೆಗೆ.
ಅಬ್ಬಬ್ಬಾ,
ಆಶ್ಚರ್ಯ ಆಗ್ತಾ ಇದೆಯಾ ತಂಗೆಮ್ಮ? ಮುಂದಕ್ಕೆ ಇನ್ನೂ ಸ್ವಾರಸ್ಯವಾಗಿದೆ, ಕೇಳು.
ಹೇಳು, ಕೇಳ್ತೀನಿ.
ಈ ಮೂರನೇ ಗೋವಿಂದನ ಮಗನೊಬ್ಬ ಬರ್ತಾನೆ,
ಅಮೋಘ ವರ್ಷ ಅಲ್ವಾ?
ಈ ಅಮೋಘ ವರ್ಷನನ್ನ ನೃಪತುಂಗ ಅಂತಾನೂ ಕರೀತಾರೆ. ಇವನು ಅತಿ ಹೆಚ್ಚು ಕಾಲ ಅಂದ್ರೆ 68 ವರ್ಷಗಳ ಕಾಲ ರಾಜ್ಯಭಾರ ಮಾಡದಂತೆ. ಇವನ ಕಾಲದಲ್ಲೇ ರಾಷ್ಟ್ರಕೂಟರ ಸಂಸ್ಕೃತಿ ಅತ್ಯಂತ ಉನ್ನತ ಸ್ಥಾನಕ್ಕೇರಿದ್ದು.
ಈ ಅಮೋಘ ವರ್ಷ ಅತ್ಯಂತ ಶ್ರೇಷ್ಠ ದೊರೆ ಅನ್ನಿಸ್ಕೊಂಡ.
ಇವನ್ ಕಾಲ ವೈಭವದ ಕಾಲನೇ.
ಅಮೋಘ ವರ್ಷನ ಅಮೋಘ ಆಳ್ವಿಕೆ ರಾಷ್ಟ್ರಕೂಟರ ಉನ್ನತಿಯು, ರಾಷ್ಟ್ರಕೂಟರ ಉನ್ನತಿಯು ಪ್ರಪಂಚದ ಅತಿ ದೊಡ್ಡ ಸಾಮ್ರಾಜ್ಯದಿ ಒಂದೆಂಬ ಹೆಗ್ಗಳಿಕೆಯು, ಒಂದೆಂಬ ಹೆಗ್ಗಳಿಕೆಯು. ಅಮೋಘ ವರ್ಷನ ಮೊಮ್ಮಗನವನು ಶೂರನು ಮೂರನೇ ಇಂದ್ರನು, ಶೂರನು ಮೂರನೇ ಇಂದ್ರನು. ಪ್ರತಿಹಾರರ ಕನೋಜವ ಕಸಿದು ವೈಭವದಿಂದಲೇ ಆಳಿದನು, ವೈಭವದಿಂದಲೇ ಆಳಿದನು.
ಅಣ್ಣಯ್ಯ, ಈ ರಾಷ್ಟ್ರಕೂಟರ ಸಾಮ್ರಾಜ್ಯ ಎಷ್ಟು ದೊಡ್ಡದಾಗಿತ್ತಪ್ಪ ಅಂದ್ರೆ
ಪ್ರಪಂಚದ 4 ಅತಿ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಇದು ಒಂದಾಗಿತ್ತು.
ಹಾಗಾದ್ರೆ ಇನ್ನುಳಿದ 3 ಸಾಮ್ರಾಜ್ಯಗಳು?
ಹೇಳ್ತೀನಿ ಹೇಳ್ತೀನಿ. ರೋಮ್ ಸಾಮ್ರಾಜ್ಯ 1, ಅರಬ್ ಸಾಮ್ರಾಜ್ಯ 2, ಬರಹಗಳ ರೂಪದಲ್ಲಿ ಚೀನಿ ಸಾಮ್ರಾಜ್ಯ 3.
ಈ ಎಲ್ಲಾ ಸಾಮ್ರಾಜ್ಯಗಳ ಸಾಲಿಗೆ ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯನು ಸೇರಿತ್ತು ಅಂದ್ರೆ ದೊರೆ ಅಮೋಘ ವರ್ಷ ನೃಪತುಂಗನನ್ನ ನಾವ್ ಯಾವಾಗ್ಲೂ ಸ್ಮರಿಸಲೇಬೇಕಪ್ಪ
ಅಲ್ವೇ ಮತ್ತೆ?
ರಾಷ್ಟ್ರಕೂಟರ ಸಾಮ್ರಾಜ್ಯ, ಅದ್ರಲ್ಲೂ ಅಮೋಘ ವರ್ಷ ನೃಪತುಂಗನ ಆಳ್ವಿಕೆಯ ಕಾಲ ಅಂದ್ರೆ ಅತ್ಯಂತ ವೈಭವದ ಕಾಲ, ಹೆಗ್ಗಳಿಕೆಯ ಕಾಲ, ಸುಖ ಸಂತೋಷದ ಕಾಲ ಅಂತಾಯ್ತು. ಹಾ, ಇವನ ನಂತರ ಇಷ್ಟೇ ಹೆಸರುವಾಸಿಯಾದ ದೊರೆ ರಾಷ್ಟ್ರಕೂಟರಲ್ಲಿ ಯಾರಾದ್ರೂ ಇದ್ನ ಅಣ್ಣಯ್ಯ?
ಓಹೋ, ಯಾಕಿಲ್ಲ. ಅಮೋಘ ವರ್ಷನ ಮಗನಲ್ಲ, ಮೊಮ್ಮಗ, ಮೂರನೇ ಇಂದ್ರ ಅಂತ. ಇವನು ಬಹಳ ಪರಾಕ್ರಮಿಯಾಗಿದ್ದ. ಇವನು ಯುದ್ಧ ಮಾಡಿ ಪ್ರತಿಹಾರದಿಂದ ಕನೋಜವನ್ನ ಗೆದ್ದು ಸೇರ್ಸ್ಕೊಂಡ.
ಹಾಗಾದ್ರೆ ರಾಷ್ಟ್ರಕೂಟರ ವೈಭವಕ್ಕೆ ಇನ್ನೂ ಹೆಚ್ಚಿನದನ್ನ ಕೊಟ್ಟ ಹಾಗಾಯ್ತು.
ಮುಂದಕ್ಕೆ ಕೇಳ್ತೀಯಮ್ಮ ಕಥೆನಾ?
ಓ, ನೀ ಹೇಳೋದೆ ನಾ ಕೇಳೋದೆ, ಶುರು ಮಾಡೇ ಬಿಡು ಅಣ್ಣಯ್ಯ.
ಹಾ.
ಗಂಗಾ ಪ್ರದೇಶ ದಕ್ಕನ್ ಮೇಲೆ ಮೂರನೇ ಕೃಷ್ಣನ ಪ್ರಭುತ್ವವು,
ಮೂರನೇ ಕೃಷ್ಣನ ಪ್ರಭುತ್ವವು.
ಇವನ ನಂತರದಿ ಇಳಿಯತೊಡಗಿತು ರಾಷ್ಟ್ರಕೂಟರ ಮಹತ್ವವು,
ರಾಷ್ಟ್ರಕೂಟರ ಮಹತ್ವವು.
ಮುಂದಾಯಿತು ಸಾಮ್ರಾಜ್ಯದ ಅವನತಿ, ರಾಷ್ಟ್ರಕೂಟರು ಹಿಮ್ಮೆಟ್ಟುತ್ತಲಿ,
ರಾಷ್ಟ್ರಕೂಟರು ಹಿಮ್ಮೆಟ್ಟುತ್ತಲಿ.
ಶತ್ರು ದಾಳಿಯಲ್ಲಿ ಭಸ್ಮವಾಯಿತದು ಮಾಳಖೇಡ ತತ್ತರಿಸುತ್ತಲಿ,
ಮಾಳಖೇಡ ತತ್ತರಿಸುತ್ತಲಿ.
ಅಣ್ಣಯ್ಯ, ಹಾಗಾದ್ರೆ ನೀ ಹೇಳೋ ಪ್ರಕಾರ ರಾಷ್ಟ್ರಕೂಟರಲ್ಲಿ ಹೆಸರುವಾಸಿ ದೊರೆಗಳಲ್ಲಿ ಮೂರನೇ ಕೃಷ್ಣನೇ ಕಡಿಯವನಾದ್ನಲ್ವಾ?
ಹೌದು, ಇವನ ಆಡಳಿತ ಕಾಲಕ್ಕೆ ಇವರದ್ದೇ ಆಗಿದ್ದಂತಹ ಗಂಗಾ ಪ್ರದೇಶ, ದಕ್ಕನ್ ಪ್ರದೇಶದ ಮೇಲೆ ಪ್ರಭುತ್ವ ಸಾಧಿಸಿತ್ತು.
ಅಂದ್ರೆ ಮೂರನೇ ಕೃಷ್ಣನ ಆಡಳಿತ ಕಾಲ ಅಲ್ವಾ ಅಣ್ಣಯ್ಯ?
ಇಲ್ಲಿವರೆಗೂ ಮೇಲೇರಿದ ಕಾಲ, ಇನ್ಮುಂದೆ ಕೆಳಗಿಳಿಯೋ ಕಾಲ, ಸುಟ್ಟು ಭಸ್ಮವಾಗೋ ಕಾಲ.
ಅಂದ್ರೆ ರಾಷ್ಟ್ರಕೂಟರ ಅವನತಿ ಕಾಲ ಅಂತೀಯ ಅಣ್ಣಯ್ಯ?
ಹೌದು ತಂಗ್ಯಮ್ಮ, ಮೂರನೇ ಕೃಷ್ಣನ ನಂತರ 8-9 ವರ್ಷಗಳಲ್ಲಿ ಅಂದರೆ ಕ್ರಿಸ್ತ ಶಕ 972ರಲ್ಲಿ ರಾಷ್ಟ್ರಕೂಟರ ರಾಜಧಾನಿಯಾದಂತಹ ಮಾಳಖೇಡ ಶತ್ರುಗಳ ದಾಳಿಗೆ ಸಿಕ್ಕಿ ಸುಟ್ಟು ಭಸ್ಮವಾಗೋಯ್ತು.
ತತ್ತರಿಸಿ ಹೋಯ್ತು. ಅಂತೂ ಹುಟ್ಟಿ ಬೆಳೆದು ಮೆರೆದು ಅಳಿದೇ ಹೋಯ್ತು, ಇತಿಹಾಸವಾಗೋಯ್ತು,
ಇತಿಹಾಸವೇ ಆಗೋಯ್ತು.
ಹಾ ಅಣ್ಣಯ್ಯ, ಈ ರಾಷ್ಟ್ರಕೂಟರ ಕಾಲದಲ್ಲಿ ಏನೇನೆಲ್ಲ ಸಾಧನೆಗಳು ನಡೆದ್ವು ಅಂತ ನಿಂಗ್ ಗೊತ್ತಾ ಅಣ್ಣಯ್ಯ?
ಓಹೋಹೋ, ಭಾರಿ ಭಾರಿ ಸಾಧನೆಗಳು ತಂಗ್ಯಮ್ಮ. ಅದೇನು ಅಂತ ನಾನು ಹೇಳ್ತೀನಿ, ಜೊತೆಲಿ ನೀನು ದನಿಗೂಡ್ಸು.
ಓ, ನೀ ಶುರು ಮಾಡೇ ಬಿಡು ಅಣ್ಣಯ್ಯ ಹಾಗಾದ್ರೆ.
ಶೈವ ವೈಷ್ಣವ ಜೈನ ಮುಸ್ಲಿಮರು ಸಮಾನ ಪ್ರೋತ್ಸಾಹ ಪಡೆದಿಯರು, ಸಮಾನ ಪ್ರೋತ್ಸಾಹ ಪಡೆದಿಯರು. ಸರ್ವಧರ್ಮದ ಉತ್ತೇಜಕರು ರಾಷ್ಟ್ರಕೂಟ ಸಾಮ್ರಾಟರು, ರಾಷ್ಟ್ರಕೂಟ ಸಾಮ್ರಾಟರು.
ಸಾಹಿತ್ಯ ಕಲೆಗಳ ಪೋಷಕರಿವರು, ಕವಿರಾಜ ಮಾರ್ಗದ ರಚಯಿತರು,
ಕವಿರಾಜ ಮಾರ್ಗದ ರಚಯಿತರು.
ಕನ್ನಡದ ಕವಿ ಶ್ರೇಷ್ಠ ಪಂಪರು ಪಂಪ ಭಾರತವ ಬರೆದಿಹರು,
ಪಂಪ ಭಾರತವ ಬರೆದಿಹರು.
ಅಣ್ಣಯ್ಯ, ಹಾಗಾದ್ರೆ ಎಲ್ಲಾ ಧರ್ಮಗಳಿಗೂ ಸಮಾನವಾದ ಪ್ರೋತ್ಸಾಹ ಕೊಟ್ರು ಅಂತಾಯ್ತು.
ಹೌದು ತಂಗ್ಯಮ್ಮ, ಶೈವ ವೈಷ್ಣವ ಜೈನ ಧರ್ಮಗಳಿಗೆ ಸಮಾನ ಪ್ರೋತ್ಸಾಹ ಸಿಕ್ತು. ಅಷ್ಟೇ ಅಲ್ಲದೆ ರಾಷ್ಟ್ರಕೂಟರ ರಾಜ್ಯದಲ್ಲಿ ಮುಸಲ್ಮಾನರು ನೆಲೆಸೋದಿಕ್ಕೆ ಅನುಮತಿ ಅವಕಾಶ ಸಿಕ್ತು.
ಹೌದಾ ಅಣ್ಣಯ್ಯ?
ಹೌದು ತಂಗ್ಯಮ್ಮ, ಅಷ್ಟೇ ಅಲ್ಲದೆ ರಾಜಧಾನಿಯಲ್ಲಿ ಮಸೀದಿ ಕಟ್ಟೋದಿಕ್ಕೆ ಮುಸಲ್ಮಾನರಿಗೆ ಅನುಮತಿ ಅವಕಾಶಗಳು ಸಿಕ್ಕವು.
ಅಂದ್ಮೇಲೆ ರಾಷ್ಟ್ರಕೂಟ ದೊರೆಗಳು ಸರ್ವಧರ್ಮ ಸಹಿಷ್ಣುಗಳು ಅಂದ ಹಾಗಾಯ್ತು. ಅವರು ಸಾಹಿತ್ಯ ಕಲೆಗಳ ಪೋಷಕರು ಆಗಿದ್ರಲ್ವಾ ಅಣ್ಣಯ್ಯ?
ಬಹಳವಾಗಿ ಪ್ರೋತ್ಸಾಹ ಕೊಟ್ಟು ಬೆಳೆಸ್ತೋರು ಇವರೇ. ನಮ್ಮ ಕನ್ನಡದಲ್ಲಿ ಇದುವರೆಗೆ ದೊರೆತಿರುವಂತಹ ಗ್ರಂಥಗಳಲ್ಲಿ ಮೊಟ್ಟ ಮೊದಲನೇ ಗ್ರಂಥ ಇವ್ರ ಕಾಲದಲ್ಲೇ ರಚನೆಯಾಗಿರೋದು. ಅದು ಯಾವುದು ಅಂತ ಗೊತ್ತಾ ನಿನಗೆ?
ಓಹೋ, ಗೊತ್ತಿಲ್ದೆ ಕವಿರಾಜ ಮಾರ್ಗ ಅಲ್ವಾ? ಕನ್ನಡಿಗರೆಲ್ರಿಗೂ ಗೊತ್ತಿದೆ ಇದು. ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಅಂದ್ರೆ ಸುಮಾರು 9ನೇ ಶತಮಾನದಲ್ಲಿ ಇದರ ರಚನೆ ಆಯ್ತು ಅಂತಾರೆ, ಸರಿನಾ ಅಣ್ಣಯ್ಯ?
ಅಷ್ಟೇ ಅಲ್ಲ, ಇದನ್ನ ಅಮೋಘ ವರ್ಷ ನೃಪತುಂಗ ದೊರೆಯೇ ರಚಿಸಿರ್ಬೋದು ಅಂತನ್ನುವಂತಹ ಅಭಿಪ್ರಾಯಗಳು ಇವೆ.
ಅಂದ್ಮೇಲೆ ದೊರೆಯೇ ಕವಿ ಆದ ಹಾಗಾಯ್ತು ಅಲ್ವಾ ಅಣ್ಣಯ್ಯ?
ಹೌದು ತಂಗ್ಯಮ್ಮ. ಮತ್ತೊಂದು ಮುಖ್ಯವಾದ ವಿಷಯ, ನಮ್ಮ ಕನ್ನಡದ ಶ್ರೇಷ್ಠ ಕವಿ ಪಂಪ,
ಆದಿಕವಿ ಪಂಪ ಅಂತಾರಲ್ವಾ?
ಇವನು ರಾಷ್ಟ್ರಕೂಟರ ಕಾಲದವನೇ.
ಪಂಪ ಭಾರತ ಬರ್ದವನಲ್ವೇ ಇವನು? ಸುಮಾರು 10ನೇ ಶತಮಾನದಲ್ಲಿ.
ಒಳ್ಳೊಳ್ಳೆಯ ಕವಿಗಳು, ಒಳ್ಳೆಯ ರಾಜಾಶ್ರಯ.
ದೊರೆಯೇ ಕವಿ ಆದ್ಮೇಲೆ ಕವಿಗಳಿಗೆ ರಾಜಾಶ್ರಯ ದೊರೆದೇ ಇರುತ್ತ ಅಣ್ಣಯ್ಯ? ಅಂದ್ಹಾಗೆ ಸಾಹಿತ್ಯ ಬೆಳೀತು ಅಂದ್ಮೇಲೆ ಕಲೆಗೂ ಪ್ರೋತ್ಸಾಹ ಕೊಟ್ಟಿರ್ಬೇಕಲ್ವೇ ರಾಷ್ಟ್ರಕೂಟರು?
ಓಹೋಹೋ, ಬಹಳವಾಗಿ ಕೊಟ್ಟಿದ್ದಾರೆ.
ಅಂದ್ಮೇಲೆ ಕೇಳ್ತೀನಿ ಹೇಳು.
ಬರೀ ಕೇಳೋದಲ್ಲ, ಜೊತೆಲಿ ನೀನು ಹೇಳಬೇಕು.
ಹೇಳ್ತೀನಿ ಕಣಣ್ಣ, ನುಡ್ಸು ನಿಂದಮ್ಡಿ.
ಎಲ್ಲೋರದ ಕೈಲಾಸನಾಥನ ದೇವಾಲಯವನ್ನು ನೋಡಿರಿ, ದೇವಾಲಯವನ್ನು ನೋಡಿರಿ. ಒಂದೇ ಕಗ್ಗಲ್ಲ ಬೆಟ್ಟವ ಬಳಸಿ ಸೃಷ್ಟಿಸಲಾದ ಶಿವಾಲಯ, ಸೃಷ್ಟಿಸಲಾದ ಶಿವಾಲಯ.
ಎಲಿಫೆಂಟದಲ್ಲಿ ಏಕಶಿಲೆಯಲ್ಲಿ ಕೆತ್ತಿದ ಮೂರ್ತಿಯು ಅದ್ಭುತವು,
ಕೆತ್ತಿದ ಮೂರ್ತಿಯು ಅದ್ಭುತವು.
ರಾಜ್ಯದ ವಿವಿಧೆಡೆ ಅನೇಕ ದೇಗುಲ ರಾಷ್ಟ್ರಕೂಟರಿಂದ ನಿರ್ಮಾಣವು,
ರಾಷ್ಟ್ರಕೂಟರಿಂದ ನಿರ್ಮಾಣವು.
ಓಹೋಹೋಹೋ, ಭಾರಿ ಭಾರಿ ದೇವಾಲಯಗಳು. ಒಂದೇ ಕಗ್ಗಲ್ಲಿನ ಬೆಟ್ಟವನ್ನ ಬಳಸ್ಕೊಂಡು ಎಲ್ಲೋರದ ಕೈಲಾಸನಾಥನ ಗುಡಿಯನ್ನ ಸೃಷ್ಟಿಸಿದ್ದಾರೆ ಅಂದ್ರೆ.
ಅಷ್ಟೇ ಅಲ್ಲ, ಎಲಿಫೆಂಟಾದಲ್ಲಿರೋ ಏಕಶಿಲಾ ಮೂರ್ತಿ ಮತ್ತೊಂದು ಅದ್ಭುತವಾದಂತಹ ಶಿಲ್ಪಕಲಾಕೃತಿ. ಇದು ಈಗಿನ ನಮ್ಮ ಮಹಾರಾಷ್ಟ್ರದಲ್ಲಿದೆ.
ಈ ರಾಷ್ಟ್ರಕೂಟ ದೊರೆಗಳ ಕಲಾಭಿರುಚಿ, ದೇವಾಲಯಗಳ ವಾಸ್ತು ಇವೆಲ್ಲ ಉನ್ನತ ಮಟ್ಟದ್ದು ಅನ್ಸುತ್ತೆ.
ಅತಿ ಮುಖ್ಯವಾದವು ಇವು. ತಮ್ಮ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಅನೇಕ ವಾಸ್ತುಶಿಲ್ಪ ಕಲಾಕೃತಿಗಳಿಂದ ಕೂಡಿದ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ರು ರಾಷ್ಟ್ರಕೂಟರು.
ಇವನ್ನೆಲ್ಲ ಒಂದ್ ಕಡೆಯಿಂದ ನೋಡ್ಕೊ ಬರ್ಬೇಕು ಅಂತ ನಂಗೆ ಆಸೆ. ಕರ್ಕೊಂಡ್ ಹೋಗ್ತೀಯಾ ಅಣ್ಣಯ್ಯ?
ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ.
ಆದ್ರೆ ಒಂದ್ ವಿಚಾರ.
ಏನು?
ಅದೇ ಈ ರಾಷ್ಟ್ರಕೂಟ ರಾಜವಂಶದ ಬಗ್ಗೆ, ಬೇರೆ ಎಲ್ಲಾ ವಿಚಾರಗಳ ಬಗ್ಗೆ ನಿಂಗ್ ಹೇಗ್ ಗೊತ್ತಾಯ್ತು ಅಂತ.
ಓಹೋ, ಇದಾ ನಿನ್ ತಲೆಯಲ್ಲಿರೋ ವಿಚಾರ? ಹೇಳ್ತೀನಿ ಕೇಳು.
ಆಗಿನ ಕಾಲದ ಸಾಹಿತಿಗಳ ಬರಹಗಳಿಂದ, ಕಲ್ಲಿನಲ್ಲಿ ಕೆತ್ತಿರುವಂತಹ ಬರಹಗಳಿಂದ, ರಾಜ್ಯಕ್ಕೆ ಭೇಟಿ ಕೊಟ್ಟು ತಾವು ಕಂಡಿದ್ದನ್ನ ಕೇಳಿದ್ದನ್ನ ಬರೆದಿಟ್ಟಂತಹ ಪ್ರವಾಸಿಗಳಿಂದ ಹಲವಾರು ವಿಚಾರಗಳು ತಿಳಿದು ಬರುತ್ತವೆ.
ಹೌದಲ್ಲ, ಇದೆಲ್ಲ ನಂಗೆ ಯಾಕೆ ಹೊಳಿಲೇ ಇಲ್ಲ? ಅಮೋಘ ವರ್ಷ ನೃಪತುಂಗನ ಕವಿರಾಜ ಮಾರ್ಗ ಇದೆ, ಕನ್ನಡದ್ದೇ ರಚನೆ ಬೇರೆ, ಪಂಪನ ಪಂಪ ಭಾರತ ಇದೆ, ಭಾರಿ ದೇವಾಲಯಗಳಿವೆ, ಕಲ್ಲಿನ ಕೆತ್ತನೆಗಳಿವೆ. ಆದ್ರೆ ಬಂದ ಪ್ರವಾಸಿ ಯಾರು ಅಂತ?
ಓಹೋ, ಪ್ರವಾಸಿ ಬಗ್ಗೆ ಕೇಳ್ತಾ ಇದೀಯಾ? ಹೇಳ್ತೀನಿ ಕೇಳು.
ಅರಬ್ಬ ಪ್ರವಾಸಿ ಸುಲೇಮಾನನು ಬಂದು ಕಂಡನು ಭೇಟಿ ಕೊಟ್ಟನು, ಬಂದು ಕಂಡನು ಭೇಟಿ ಕೊಟ್ಟನು. ಅಮೋಘ ವರ್ಷನ ಆಳ್ವಿಕೆ ಕಂಡು ಅಚ್ಚರಿಗೊಂಡು ಬರೆದಿಹನು, ಅಚ್ಚರಿಗೊಂಡು ಬರೆದಿಹನು. ಕನ್ನಡ ಭಾಷೆ ಕನ್ನಡ ಸಾಹಿತ್ಯ ರಾಷ್ಟ್ರಕೂಟರು ಬೆಳೆಸಿಹರು, ರಾಷ್ಟ್ರಕೂಟರು ಬೆಳೆಸಿಹರು. ಅವರ ನೆನಪನ್ನು ಇಂದಿಗೂ ಮಾಡುತ್ತ ತಲೆಬಾಗುತ್ತ ನಾವು ವಂದಿಪೆವು, ತಲೆಬಾಗುತ್ತ ನಾವು ವಂದಿಪೆವು.
ಅರಬ ದೇಶದಿಂದ ಭಾರತದ ರಾಷ್ಟ್ರಕೂಟರ ರಾಜ್ಯಕ್ಕೆ ಒಬ್ಬ ಪ್ರವಾಸಿ ಬಂದಿದ್ದ ಅಂತಂದ್ರೆ?
ಹೌದು ತಂಗ್ಯಮ್ಮ, ವ್ಯಾಪಾರ ವ್ಯವಹಾರ ಇದನ್ನೆಲ್ಲ ಮಾಡುವಾಗ ಮಾತಾಡ್ತಾ ಮಾತಾಡ್ತಾ ಈ ಸಾಮ್ರಾಜ್ಯದ ದೊಡ್ಡಸ್ತಿಕೆ ತಿಳಿಯುತ್ತೆ. ಇಲ್ಲಿನ ಸಂಸ್ಕೃತಿ, ಸಾಧನೆಗಳು, ರಾಜ್ಯಭಾರ ಇದನ್ನೆಲ್ಲ ನೋಡ್ಕೊಂಡು ಬರಲಿ ಅಂತ ಕೆಲವು ರಾಜರುಗಳು ತಮ್ಮ ರಾಯಭಾರಿಗಳನ್ನ ಇಲ್ಲಿ ಕಳಿಸ್ಕೊಡ್ತಾರೆ. ಇನ್ನು ಕೆಲವರು ತಾವಾಗಿಯೇ ಪ್ರವಾಸ ಮಾಡ್ಕೊಂಡು ಬರ್ತಾ ಬರ್ತಾ ರಾಜರನ್ನ ಬಂದು ಭೇಟಿ ಮಾಡ್ತಾರೆ, ಜನರನ್ನ ಮಾತಾಡಿಸ್ತಾರೆ, ಭಾಷೆ ಕಲ್ತು ವಿದ್ಯಾರ್ಜನೆ ಮಾಡ್ತಾರೆ, ಉತ್ತಮ ಗ್ರಂಥಗಳನ್ನ ತಮ್ಮ ಭಾಷೆಗೆ ಭಾಷಾಂತರ ಮಾಡ್ಕೊಂಡು ತಗೊಂಡು ಹೋಗ್ತಾರೆ.
ಅಬ್ಬಾ, ಪ್ರವಾಸಿಗಳು ಇಷ್ಟೆಲ್ಲ ಮಾಡ್ತಾರ? ಆಶ್ಚರ್ಯ ಆಗತ್ತಪ್ಪ. ಅಂದ್ಹಾಗೆ ಅರಬ ದೇಶದಿಂದ ಬಂದ ಪ್ರವಾಸಿ ಯಾರು ಅಣ್ಣಯ್ಯ?
ಸುಲೇಮಾನನೋನು. ಪ್ರಪಂಚದ 4 ಅತಿ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಅಮೋಘವರ್ಷ ನೃಪತುಂಗನ ಸಾಮ್ರಾಜ್ಯವು ಒಂದು ಅಂತ ಹೇಳದವನು ಇವನೇ.
ಹಾಗಾದ್ರೆ ರಾಷ್ಟ್ರಕೂಟ ರಾಜರ ಆಳ್ವಿಕೆಯ ಕಾಲ, ಅದ್ರಲ್ಲೂ ಅಮೋಘ ವರ್ಷ ನೃಪತುಂಗನ ಕಾಲ ಅತ್ಯಂತ ವೈಭವದ ಕಾಲ, ಸಮೃದ್ಧಿಯ ಕಾಲ ಅಂತ ಹಾಗಾಯ್ತು.
ನೀನು ಎಲ್ಲ ತಿಳ್ಕೊಂಡಾಗಾಯ್ತು.
ಹೌದು, ರಾಷ್ಟ್ರಕೂಟರು ಕನ್ನಡ ಭಾಷೆಗೆ ಪ್ರೋತ್ಸಾಹ ಕೊಟ್ರು. ಹಾಗೇನೆ ಕನ್ನಡ ಸಾಹಿತ್ಯವನ್ನ ಆ ಕಾಲದಲ್ಲೇ ಬೆಳೆಸಿದ್ರು. ಅವರಿಗೆ ತಲೆಬಾಗಿ ವಂದಿಸ್ಬೇಕಪ್ಪ. ಹಾ, ಕನ್ನಡದ ಪ್ರಥಮ ಕೃತಿ ಕವಿರಾಜ ಮಾರ್ಗ, ಕನ್ನಡದ ಶ್ರೇಷ್ಠ ಕವಿ ಪಂಪ.
ಏನಮ್ಮ ಕನ್ಸ್ ಕಾಣ್ತಾ ಇದೆಯೋ ಹೇಗೆ?
ಹಾ, ಕನ್ಸಲ್ಲಪ್ಪ, ಎಲ್ಲಾನು ನೆನಪು ಮಾಡ್ಕೋತಾ ಇದ್ದೀನಿ. ನಿನಗ್ ನೆನಪಾಗಲ್ವಾ ಮತ್ತೆ?
ಅಂತೂ ನಾವೆಲ್ಲ ರಾಷ್ಟ್ರಕೂಟರ ಕಥೆನ ತಿಳ್ಕೊಂಡಾಗಾಯ್ತು.
ಹೌದಣ್ಣಯ್ಯ, ನಾವು ಮಾತ್ರ ಅಲ್ಲ, ನೀವೆಲ್ರೂ ಕೂಡ ತಿಳ್ಕೋಬೇಕು. ಅವ್ರು ಬೆಳೆಸಿದ ಹಾಗೆ ಇವತ್ ನಾವು ಬೆಳೆದಿದೀವಿ. ಅವ್ರು ಬೆಳೆಸಿದ ಭಾಷೆ ಸಾಹಿತ್ಯವನ್ನ ಮುಂದೆನೂ ಉಳಿಸ್ಕೊಂಡು ಹೋಗ್ತೀವಿ ಅಂತ ಶಪಥ ಮಾಡ್ಬೇಕು.